ಜವ್ರಗೌಡ್ರಾದ್ರೂ ಯಾವ್ಯಾವ ಪ್ರಶ್ನೆ ಮಾಡಿಲ್ಲ.
ಹೌದ್ರಿಪ್ಪ.
ಅವಿನಾಳ್ ಚಂದ್ರ ಮುತ್ತೆವ್ರು ಯಾವ್ಯಾವ ಪ್ರಶ್ನೆ ಮಾಡಿಲ್ಲ. ಕರ್ಜಿಗೆ ಹವಾನ ಯಾವ್ಯಾವ ಪ್ರಶ್ನೆ ಮಾಡಿಲ್ಲ.
ಅವು ಮಾಡ್ರು ಹಾಡ್ನಾಗೆ ಮಾಡ್ತಿದ್ರು.
ಹಾಡ್ನಾಗೆ ಏನ್ ಮಾಡ್ತೀರ ಮಾಡ್ತೀರ.
ಹೌದು.
ಕಲಂಬಡಿ ಕೋದಂಡಿ ಪ್ರಶ್ನೆ ಮಾಡಿಲ್ಲ.
ಹೌದು.
ನಂದರಿಗೆ ಹಿರಿಯಾನ ಮಾಡಿಲ್ಲ. ಎಲಕ್ ನೀಲವಾಯಿ ಮಾಡಿಲ್ಲ. ಎಂಥವ್ರೆಲ್ಲ ಮೊದಲು ಹಾಡವ್ರು ಯಾವ ಪ್ರಶ್ನೆ ಮಾಡಿಲ್ಲ. ಈ ಪ್ರಶ್ನೆ ಬಂದಿದ್ದು ಮಧುಗೊಂಡ ಮಹಾರಾಜರು ಕಂದ್ರಗಾಯಿ ಬೀರಿನ ಚಾಲು ಆಗ್ಯಾವು. ಈಗ ನಮಗೆ ಮಾತಾಡಂದ್ರೆ ನಾವು ಮಾತಾಡಿದ ಬಾಯ್ಪಟ್ಟು ಮಾಡಿಲ್ಲ. ನಾವು ಮಾತಾಡ್ಕೊಂಡು ಎಂದೂ ಮಾತಾಡಿ ಹಾಡಿಲ್ಲ. ನಮಗೆ ಬಂದಂಗೆ ನಾವು ಹಾಡ್ಕೊತ ಬಂದಿದ್ದೀವಿ. ಈಗೀಗ ನಮ್ಮ ಮಾಸ್ತರ್ ನಮ್ಮ ಕೂಡ ಬಂದ ಬಳಿಕ ಅವ್ರು ಮಾತಾಡಕ್ಕೆ ಚಾಲೂ ಮಾಡ್ಯಾರ. ನಾ ಅಂತೂ ಮಾತಾಡಂಗಿಲ್ಲ. ಪುರಾಣ ಪುಸ್ತಕ ತಂದವ್ರನ್ನವ್ರನ್ನ ಹೊಳಗೆ ಕಳ್ಸಿನ ನಾ ಕರೆ ಸತ್ಯ ಹೇಳ್ತೀನಿ. ಮತ್ತೆ ಅವೆಲ್ಲ ಸುಳ್ಳು ಆತಾವ. ಸಿದ್ದಕ್ಕೆ ನಿತ್ರ ಯಾವ ಖರೆ ಆಗೋದಿಲ್ಲ.
ಯಾ ಹಬ್ರಿ, ಯಾ ದೇವ್ರ ಉಣ್ತಾನ? ಕುರಿನೂ ಉಣಲ್ಲ, ಕಡಬನೂ ಉಣಲ್ಲ, ಹೆಂಗ್ ಬರ್ತಾವ ಅಡ್ಡ ಹತ್ರ.
ಅದಕ್ಕೆ ಹಬ್ಬಗಳು ಯಾವ 101 ಹಬ್ಬದವ ಅಂತ ಹೇಳ್ದ. ಇದು 112 ಹಬ್ಬ.
ಗುರು ಮುನದರ ಕಾಯವ ಜಗತ್ತಿನೊಳಗೆ ಯಾರೂ ಇಲ್ಲ.
ಯಾರೂ ಇಲ್ರಿಪ್ಪ ಜಗತ್ತೊಳಗ. ಹೌದು.
ಅದಕ್ಕೆ ಗುರುವಿನ ಸ್ಥಾನ ಶ್ರೇಷ್ಠವಾದಂಥ ಸ್ಥಾನ ಅದ.
ಹೌದ್ರಿಪ್ಪ.
ಅವ್ರೊಂದು ಉದಾಹರಣೆ ಏನ್ ಹೇಳಪ್ಪ ಅಂದ್ರ,
ಏನ್ರಿಪ್ಪ?
ಗೂಳಿ ಶಿರ್ವಾಳ ಮುತ್ಯ ನಾಲ್ಕ ಏನ್ ಮಾಡಿಸಿದ್ದ?
ಹೌದು. ಏನ್ರಿಪ್ಪ?
ಕಲ್ಲಿನ ಗಾಲಿ, ರಥದ ಗಾಲಿ ಅಥವಾ ತೇರಿನ ಗಾಲಿ.
ಹೌದು. ಹೌದು. ಹೌದು.
ಲಚ್ಚಾಣ ಸಿದ್ಧಲಿಂಗ ಗುರುಗಳಿಗೆ ಅವು ಗೂಳಿ ಶಿರ್ವಾಳ ಮುತ್ಯ ಮಾಡಿಸಿದ್ದ. 1,000 ಇರ್ಲಾರ್ದಕ್ಕ ನೀ ಕೊಟ್ಟೆ ಒಯ್ ಅಂತ ಹೇಳಿ ಅವ ಅಂದ.
ಹೌದು.
ಅವಾಗ ಆ ಶಿಷ್ಯನಲ್ಲಿ ಎಂಥ ಶಕ್ತಿ ಇತ್ತಪ್ಪ ಅಂದ್ರ, ತಾ ಬರೇ ಮುಂದೆ ಹೋದ್ರೆ ಹಿಂದೆ ಬೆನ್ನು ಹತ್ಕೊಂಡು ಬಂದು ಹೊತ್ತು ಗಾಲಿ.
ಎಂತದ್ರಿಪ್ಪ? ಹೌದು.
ಸುಮ್ಮನೆ ಬರ್ಲಿಲ್ಲ.
ಅದೇ.
ಬರ್ಬೇಕಾದ್ರ ಅಲ್ಲಿ ಏನ್ ಮಾಡ್ದ? ಭಂಡಾರ ಹೊಡೆದ.
ಹೌದು.
ಗೂಳಿ ಶಿರ್ವಾಳ ಮುತ್ಯ ಭಂಡಾರ ಹೊಡ್ಯಾಗ ಯಾರನ್ನ ನೆನೆಸಿ ಹೊಡೆದ?
ಹೌದು. ಗುರುವಿನ ನೆನೆಸಿ ಹೊಡೆದ.
ಇಲ್ಲ ಐತ್ ನೋಡ್ರಿ ಅದರ ಉತ್ತರ. ಗೂಳಿ ಶಿರ್ವಾಳ ಮುತ್ಯ ನಾನು ಹೆಚ್ಚಿನ ಶಿಷ್ಯ ಆದೀನಿ ಅಂತ ಹೇಳಿ ನನ್ನ ಬಳಿ ಶಕ್ತಿ ಐತಿ ಅಂತ ಹೇಳಿ ಭಂಡಾರ ಹೊಡೆದಿಲ್ಲ.
ಹೌದು.
ನನ್ನ ಗುರುವಿನಲ್ಲಿ ಎಂತ ಶಕ್ತಿ ಐತಿ ಅಂದ್ರೆ ನಾ ಏನ್ ಹೇಳಿದ್ರು ಆಗ್ತದ ಅಂತ ಹೇಳಿ ಗುರುವಿನ ಹೆಸರು ತಗೊಂಡು ಭಂಡಾರ ಹೊಡೆದಾಗ ಗುರುವಿನ ಶಕ್ತಿ ಅವನ ಹಿಂದೆ ಬೆನ್ನತ್ತಿ ಬಂದದ ವಿನಃ ಅವನ ಸ್ವಂತ ಬಲದಿಂದ ಅಲ್ಲ.
ಹೌದು. ಹೌದ್ರಿಪ್ಪ.
ಇದು ನನ್ನ ವಾದ. ಹೆಂಗ ಗುರುವಿನ ಉದಾಹರಣೆಪ್ಪ ಅಂದ್ರೆ,
ಹೆಂಗ್ರಿಪ್ಪ?
ಒಬ್ಬ ಅಜ್ಞಾನಿ ಬಾಲಕನಿಗೆ ಒಬ್ಬ ಸುಜ್ಞಾನಿ ಪ್ರಶ್ನೆ ಮಾಡ್ದ, ನೀ ಏನೇನು ನೋಡಿದಿ ಅವತ್ರೊಳಗೆ ಎಲ್ಲದಕ್ಕಿಂತ ದ್ವಾಡ್ದ ಯಾವುದು ಅಂತೇಳಿ.
ಹೌದು. ಏನತ್ರಿ? ಹೌದು.
ಅವಾಗ ಆ ಅಜ್ಞಾನಿ ಉತ್ತರ ಕೊಡ್ತಾನೆ, ಈ ಜಗತ್ತ ಎಲ್ಲದಕ್ಕಿಂತ ದ್ವಾಡ್ದೈತಿ.
ಏನತ್ ಕೊಟ್ರಿ? ಹೌದು.
ಅವಾಗ ಮನು ಪ್ರಶ್ನೆ ಮಾಡ್ದವ, ಜಗತ್ ಹೆಂಗ್ ದೊಡ್ಡದಾಗ್ತದೋ, ಜಗತ್ತು ನಿಂತಿದ್ದ ಆದಿಶೇಷನ ಮ್ಯಾಲ.
ಏನತ್ರಿ? ಹೌದು.
ಅವಾಗ ಯಾರು ದೊಡ್ಡವ್ರು ಅಂತ ಕೇಳಿದಾಗ, ಯಪ್ಪ ಜಗತ್ತನ್ನೇ ಎತ್ಕೊಂಡಾನಂದ್ರ ಆದಿಶೇಷ ದೊಡ್ಡವ.
ಹೌದು.
ಆದಿಶೇಷ ಹೆಂಗ್ ದೊಡ್ಡವಾಗ್ತಾನೋ ಆದಿಶೇಷನನ್ನು ಪರಮಾತ್ಮ ಕೊಳ್ಳಾಗ ಸುತ್ತಕೊಂಡಾನ.
ಹೌದೌದು.
ಅವಾಗ ಯಾರು ದೊಡ್ಡವ್ರು ಅಂತ ಕೇಳಿದಾಗ, ಯಪ್ಪ ಪರಮಾತ್ಮ ದೊಡ್ಡವ್ರಿ.
ಹೌದು.
ಪರಮಾತ್ಮ ಹೆಂಗ್ ದೊಡ್ಡವಾಗ್ತಾನೋ, ಪರಮಾತ್ಮ ಹಿಮಾಲಯ ಪರ್ವತದಾಗ ಕೂತ್ ತಪಸ್ಸು ಮಾಡ್ತಾನ.
ಹೌದು.
ಹಿಮಾಲಯ ಪರ್ವತ ಪರಮಾತ್ಮನನ್ನೇ ಎತ್ಕೊಂಡದ.
ಹೌದ್ರಿಪ್ಪ.
ಅವಾಗ ಯಾರು ದೊಡ್ಡವ್ರು ಅಂತ ಕೇಳಿದಾಗ ಹಿಮಾಲಯ ಪರ್ವತ ದೊಡ್ಡದ.
ಹೌದು.
ಹಿಮಾಲಯ ಪರ್ವತ ಹೆಂಗ್ ದೊಡ್ಡದಾಗ್ತದೋ, ಹಿಮಾಲಯ ಪರ್ವತವನ್ನು ಹನುಮಂತ ಕೈಯಾಗ ಎತ್ಕೊಂಡು ಹೋಗ್ಯಾನ.
ಹೌದು.
ಅವಾಗ ಯಾರು ದೊಡ್ಡವ್ರು ಅಂತ ಕೇಳಿದಾಗ, ಯಪ್ಪ ಹನುಮಂತ ದೊಡ್ಡವ್ರಿ ಅಂತ.
ಹೌದ್ರಿಪ್ಪ.
ಹುಚ್ಚರಂಗ ಉತ್ತರ ಕೊಡಬೇಡ, ಹನುಮಂತ ಹೆಂಗ್ ದೊಡ್ಡವಾಗ್ತಾನ? ಹನುಮಂತ ರಾಮನ ಭಕ್ತ, ರಾಮ್ ಹೇಳ್ದಂಗೆ ಕೇಳ್ತಾನ.
ಹೌದು. ಹೌದ್ರಿಪ್ಪ.
ಅಂದಾಗ ಯಾರು ದೊಡ್ಡವ್ರು ಅಂತ ಕೇಳಿದಾಗ, ಯಪ್ಪ ರಾಮ ದೊಡ್ಡವ್ರಿ ಅಂದ.
ಹೌದು.
ರಾಮ್ ಹೆಂಗ್ ದೊಡ್ಡವಾಗ್ತಾನೋ, ರಾಮ ಗುರು ಹೇಳ್ದಂಗ್ ಕೇಳ್ತಾನ, ಗುರುವಿನ ಆಜ್ಞೆಯಲ್ಲಿ ನಡೀತಾನ.
ಹಾ. ಹೌದ್ರಿಪ್ಪ.
ಯಾವುದೇ ಕಾರ್ಯ ಮಾಡ್ಬೇಕಾದ್ರೂ ಗುರುವಿನ ಮಾರ್ಗದರ್ಶನ ತಗೋತಾನ.
ಹೌದು.
ಅಂದಾಗ ಯಾರು ದೊಡ್ಡವ್ರು ಅಂತ ಕೇಳಿದಾಗ, ಯಪ್ಪ ಗುರು ದೊಡ್ಡವ್ರಿ ಅಂದ.
ಹೌದ್ರಿಪ್ಪ.
ಅದಕ್ಕೆ ಈ ಜಗತ್ತಿನೊಳಗ ಗುರುವಿಗೆ ಶ್ರೇಷ್ಠ ಸ್ಥಾನದ, ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ ಅಂತ ಹೇಳ್ತಾರೆ.
ಹೌದು. ಹೌದ್ರಿಪ್ಪ.
ಅದಕ್ಕೆ ಒಬ್ಬ ಕವಿ, ಶ್ರೇಷ್ಠ ಕವಿ ಅಂದೇವಾಡಿ ಗೈವೀಶ್ ಅವರು ಒಂದು ಸಾಲು ಬರೀತಾರೆ.
ಏನ್ರಿ?
ಏನಂತ ಬರೀತಾರೆ?
ಏನತ್ರಿ? ಹೌದು.
ಗುರುತಕ್ಕ ಹಚ್ಚುವಬ್ಬ ಗುರುವಿನ ಕೂಡಿಕೋ, ಗುರು ಇಲ್ಲದೆ ಮೋಕ್ಷ ಯಾವಲ್ಲಿ, ಆರು ಮೂರಕ್ಕ ಹಾಕ್ತಾನ ಬಲಿ, ನಾಮನೆ ಮಕ್ಕಲಿ ದೇವರಲ್ಲಿ ಬೇದಿಲ್ಲ, ಗುರಿ ಅರಿಬೇಕೋ ಗುರುತಿಲಿ. ನಾಮನೆ ಮಕ್ಕಲಿ ದೇವರಲ್ಲಿ ಬೇದಿಲ್ಲ, ಗುರಿ ಅರಿಬೇಕೋ ಗುರುತಿಲಿ. ಶಿಷ್ಯ ದೊಡ್ಡವತ್ ಹೇಳಿ ಯಾರ್ರಿ ಹಾಡ್ಯಾರೇನ್?
ಇಲ್ರಿಪ್ಪ.
ಗುರು ತೋರಿಸದಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲದ ಮುಕುತಿ, ಮುಕುತಿ ಸಾರಿ ಚೆಲ್ಲದ ಮುಕುತಿ, ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ ಅಂತೇಳಿ ದಾಸರು ಹಾಡ್ಯಾರ.
ಹೌದು ಹೌದು. ಮುಕ್ತಿ. ಹೌದ್ರಿಪ್ಪ. ಏನ್ರಿ?
ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ ಅಂತೇಳಿ.
ಹೌದು. ಹೌದ್ರಿಪ್ಪ.
ಶಿಷ್ಯ ಎಷ್ಟೇ ಶ್ರೇಷ್ಠ ಸ್ಥಾನ ಪಡೆದ್ರು ಕೂಡ ಗುರುವಿನಕ್ಕಿಂತ ಕಡಿಮೆನೆ.
ಹೌದು. ಹೌದ್ರಿಪ್ಪ.
ಇವತ್ತು ಮಾಳಿಂಗರಾಯ್ ಬೆಕ್ಕಾದ ಕೀರ್ತಿ ಪಡೆದ್ರು ಕೂಡ ಬೀರದೇವರೇ ಅವನ ಗುರು.
ಹಾ. ಹೌದ್ರಿಪ್ಪ.
ಬೇಕಾದಂತ ದೊಡ್ಡ ಸ್ಥಾನ ಇದ್ರು ಕೂಡ ಗುರುವಿನ ಕಾಲೇ ಶಿಷ್ಯ ಹಿಡಿಬೇಕಾಗ್ಯದ.
ಹೌದ್ರಿಪ್ಪ.
ಶಿಷ್ಯನ ಕಾಲ ಗುರು ಹಿಡಿಲಕ್ಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ರಿ. ಹೌದು.
ಅದಕ್ಕೆ ಗುರು ಅಂತಕ್ಕಂಥವ ಶ್ರೇಷ್ಠದಾನ ಅಂತ ಹೇಳಿ ನಾನು ಒಂದೆರಡು ಮಾತನ್ನ
ಹೌದು. ಹೌದ್ರಿ.
ಇಲ್ಲಿ ಹೇಳಿ, ಏನೋ ಹಿರಿಯರು ಒಂದೆರಡು ಮೂರು ಪ್ರಶ್ನೆಗಳನ್ನು ತಮಗ ಅನುಭವಕ್ಕಾಗಿ ಕೇಳ್ಯಾರ.
ಹೌದು. ಹೌದ್ರಿ.
ಭಾಳ ಚಂದ ಉತ್ತರ ನಮ್ಮ ಸತ್ಯಪ್ಪಣ್ಣವ್ರು ಕೊಡ್ಲಕತ್ಯಾರ.
ಹೌದ್ರಿ.
ಅವು ಎರಡು ಪ್ರಶ್ನೆಗೆ ನೀವೇ ಉತ್ತರ ಕೊಡ್ರಿ. ಯಾಕಂದ್ರೆ ನೀವು ಭಾಳ ಆಳವಾಗಿ ಅಭ್ಯಾಸ ಮಾಡಿರಿ.
ಹೌದ್ರಿ.
ನಾವು ಏನಾರೇ ಹೇಳೋಣ, ಅದು ಏನಾರೇ ಆಗ್ತದೆ.
ಹೌದ್ರಿಪ್ಪ.
ಅದು ಸತ್ಯ ಬೇರೆ, ಇರುವುದು ಬೇರೆ, ಬರೆಯುವುದು ಬೇರೆ.
ಹೌದು, ಹೌದ್ರಿಪ್ಪ.
ಹಿಂಗಾಗಿದೆ ಕೆಲಸ.
ಹೌದು.
ಅದಕ್ಕೆ ನೀವು ಏನು ಹೇಳ್ತಿರ್ಲ, ನಿಮ್ಮ ಎಲ್ಲ ಮಾತಿಗೂ ನಮ್ಮದು ಒಪ್ಪಿಗೆ ಅದ.
ಹೌದು.
ಅದಕ್ಕೆ ನೀವ ಅದ್ರ ಪ್ರಶ್ನೆಗೆ ಉತ್ತರ ಹೇಳ್ರಿ.
ಹೌದು.
ಈಗ ಒಂದು ಚಾಲ್ತಿ ಹಾಡಿ ಅವ್ರಿಗೆ ಪಾಳೆ
ಪಾಳೆ ಕೊಡು. ಹೌದು.
ನಮಗೊಂದು ಮಾತು ಏನು ಕೇಳ್ಯಾರಪ್ಪ ಅಂದ್ರ ಮುಗಿಸಲಿಕ್ಕ ನಮಗೊಂದು ಮಾತು ಏನು ಕೇಳ್ಯಾರಪ್ಪ ಅಂದ್ರ,
ಹೌದಾ?
ಸೋಮಲಿಂಗಣ್ಣವರು ಜೇವ್ರಗೌಡ್ರು ಕೂಡ ಹಾಡ್ಯಾರು, ಹಾವಿನಾಳ ಚಂದ್ರಮುತ್ತನ್ ಕೂಡ ಹಾಡ್ಯಾರು, ಯಲಟ್ಟಿ ನೀಲವಾಯಿ ಕೂಡ ಹಾಡ್ಯಾರು, ಕರಜಿಗೆ ಹವನನ್ ಕೂಡ ಹಾಡ್ಯಾರು, ನಂದರ್ಗಿ ಹಿರಿಯನ್ ಕೂಡ ಹಾಡ್ಯಾರು, ಮಾನ್ ಮಾನ್ ಮೊದಲಿನ ಪಂಡಿತರು ಕೂಡ ಹಾಡ್ಕೊತ ಬಂದಾರ.
ಹೌದು. ಹೌದು. ಹೌದು.
ಅದಕ್ಕ
ಏನ್ರಿಪ್ಪ
ಅವ್ರಿಗೆ ಅಂದ್ರೆ ಸ್ವಲ್ಪ ಖೂನ್ ಐತಿ, ಖೂನ್ ಐತೇನೆ ಕೇಳ್ಬೇಕಂತೇಳಿ ಹಬ್ಬಗಳು ಎಷ್ಟು ಕೇಳ್ಯಾರ.
ಹೌದು. ಹೌದು. ಕೇಳ್ಯಾರಿಪ್ಪ.
ಆದ್ರ ನಾವು ಹಾಡು ಕಾಲಕ್ಕ, ಜೇವ್ರಗೌಡ್ರ ಹಾಡು ಕಾಲಕ್ಕ ಹೇಳುದು ಕೇಳುದು ಮೊದಲೇ ಇದ್ದಿದ್ದಿಲ್ಲ ಆ ಟೈಮ್ದಾಗ.
ಹೌದ್ರಿಪ್ಪ.
ಅವ್ರಿಗೆ ಹೆಂಗೆ ಬರ್ತದ ಜೇವ್ರಗೌಡ್ರಿಗೆ ತಮಗೆ ಹೆಂಗೆ ಬರ್ತದ ಅವ್ರು ಹಂಗೆ ಹಾಡ್ಕೋತ ಬಂದಾರ. ಹಾವಿನಾಳ ಚಂದ್ರ ಮುತ್ತೆ ಅವ್ರಿಗೆ ಹೆಂಗೆ ಬರ್ತದ ಹಂಗೆ ಹಾಡ್ಕೋತ ಬಂದಾರ.
ಹೌದು.
ಕೊಂಕಣಿಗ ಎಲ್ಲಪ್ಪಗೆ ಹೆಂಗೆ ಬರ್ತದ ಅವ್ರು ಹಂಗೆ ಹಾಡ್ಕೋತ ಬಂದಾರ. ಎಲ್ಲ ನೀಲವಯ್ಯ ಆದ್ರು ಹೆಂಗೆ ಬರ್ತದ ಹಂಗೆ ಹಾಡ್ಕೋತ ಹೋಗ್ಯಾರ.
ಹೌದ್ರಿಪ್ಪ. ನಾವು ಹಂಗೆ ಬಂದೀವಿ.
ಅವ್ರ ಬೆನ್ನಿಂದ ನಾ
ಹೌದು.
40 ವರ್ಷ 7 ವರ್ಷ ಮುಂದೆ ಹಾಡ್ದು ಮುಂದೆ 7ನೇ ವರ್ಷಕ್ಕೆ ನಮ್ಗೆ ಕುಲಕರ್ಣಿ ತಯಾರದ.
ಹೌದ್ರಿ.
ಕುಲಕರ್ಣಿ ಅವರು ನಾವು ಹಂಗೆ ಹಾಡ್ಕೋತ ಬಂದಿದ್ವಿ. ಹೇಳೋದು ಕೇಳೋದು ಯಾನು ಇದ್ದಿದ್ದಿಲ್ಲ ಅವಾಗ ಮೊದಲು ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ರಿಪ್ಪ ಅವಾಗ.
ಇದು ಹೇಳೋದು ಕೇಳೋದು ಮುಂದೆ ಯಾರ ಕಾಲೇ ಬತ್ತಪ್ಪ ಅಂದ್ರೆ ಮನಿಮಿ ಮದಗೊಂಡ ಕಾಲೇ, ಕಂದಲ್ಗಾಯಿ ಬೀರ್ನ ಕಾಲೇ ಬರ್ತದ ಹೇಳೋದು ಕೇಳೋದು.
ಹೌದು. ಹೌದು ಹೌದ್ರಿಪ್ಪ.
ಹೇಳೋದು ಕೇಳೋದು ಬಂದು ಅದು ಅಟ್ಟೆ ಆಗಲಿಲ್ಲ, ಅವ್ರವರಲ್ಲಿ ಜಗಳ ಬರ್ಲಾಕ ಮುಂದೆ.
ಹೌದು. ಹೌದು.
ಜಗಳ ಅಂದ್ರೆ ನಾ ಶಾಣೆ ನೀ ಶಾಣೆ, ನಾ ಶಾಣೆ ನೀ ಶಾಣೆ ಹಿಂಗೆ ಬರ್ಲಾಕತ್ತು.
ಹೌದ್ರಿಪ್ಪ.
ಅವ್ರ ಬೆನ್ನತ್ತಿ ಮುಂದೆ ಹೆಣ್ಣು ಹುಡುಗರು ಬಂದು,
ಹೌದು.
ನಾರಂಡೆ ನೀರಂಡೆ ನಿಂದಿರ್ತಾರೆ. ಇಬ್ರು ಹೆಣ್ಮಕ್ಳು ಕೂಡ್ಸಿರ್ಬೇಕಾರ ಅವ್ರ ದೇವ್ರ ವಿಷಯ ಮಾತಾಡಂಗಿಲ್ಲ.
ಹೌದು ಹೌದ್ರಿ. ಹೌದ್ರಿಪ್ಪ.
ನೀರಂಡೆ ನಾರಂಡೆ ನಾ ಹಂಗೆ ಮಾಡಿ ನೀ ಹಿಂಗೆ ತರ್ತಾರ ಅವ್ರು.
ಹೌದು.
ಜಿಪ್ರು ಜಿಪ್ರು ಹಿಡಿದು ಬಡಿದಾಡ್ತಾರ. ಅವಾಗ ಹೇಳೋದು ಕೇಳೋದು ಎಂತೂ ಯಾರ ಕೈಲಿ ಇದ್ದಿದ್ದಿಲ್ಲ, ಯಾರಿಗೆ ಹಂಗೆ ಬರ್ತದ ಹಂಗೆ ಹಾಡ್ಕೊತ್ತ.
ಹೌದು. ಹೌದು.
ಕುಲಕರ್ಣಿ ಅವರು ನಾವು 30-35 ವರ್ಷ ಇಬ್ರು ಹಾಡ್ಕೊತ ಜಗದಾಗ ತಿರುಗಾಡಿದೆವು.
ಹೌದು.
ಯಾನು ಹೇಳೋದು ಕೇಳೋದು ಇದ್ದಿದ್ದಿಲ್ಲ.
ಹೌದ್ರಿಪ್ಪ.
ಮುಂದೆ ಕಂದಲ್ಗಾಯಿ ಬೀರ ಮಂದ್ಕೊಂಡು ಮಹಾರಾಜರು ಬಂದು ಇದನ್ನು ಹೇಳೋದು ಕೇಳೋದು ಮಾಡ್ಲಕತ್ತರು.
ಹೌದು. ಹೌದು.
ಮಾಡ್ಲಕತ್ತನ ಮನ್ಸಿಗೆ ಬರ್ಲಂಗೆ ಹಾಡ್ಲಕತ್ತರು.
ಹೌದು.
ಈಗ ಸತ್ಯಪ್ಪ ಒಂದು ಪದ ಹಾಡ್ದಿನಕ ಅಣತಾಮ್ರಲ್ಲಿ ಭೇದ ಬತ್ತು, ಹಿಂಗೆ ಅಣತಾಮ್ರನ್ನ ಕೊಲ್ಲಬೇಕಾಯ್ತು, ಹಿಂಗೆ ಬಂಗಾರ ಸುಣ್ಣ ಜಗಳ ಆಯ್ತು.
ಹೌದ್ರಿಪ್ಪ. ಹೌದು.
ಇದು ಯಾವ ಊರಾಗಾಗಿದೆ ಕತಿ?
ಹಾಂ, ಮತ್ತು ಕತೆ ಯಾವಲ್ಲಿ ಊರಾಗ ಬೇಕಲ್ಲ. ಹಿಂಗೆ ನಾವು ಹಾಡ್ತೀವಿ ಬಾಳಿಕಾಯಿ ಚಪಾತಿ ಎಲ್ಲಿ ಆಗ್ಯದಪ್ಪ ಅಂದ್ರೆ ಮುದ್ದೆ ಬಾಳ್ದಾಗ.
ಹೌದು.
ಮತ್ತು ಹೆಣ್ಣು ಮಕ್ಕಳಿಗೆಲ್ಲ ನಾನು ಸಣ್ಣವಾಗಿ ಹೇಳ್ತೀನಂದ್ರೆ ಇತ್ತ ದೇವಾಡಿ ಊರಾಗ.
ಹೌದು.
ಮತ್ತು ಭೀಮಾ ನದಿ ದಂಡಿ ಮೇಲೆ ಬರಗುಡದ ಊರಾಗ ಅಂದ್ರೆ ಅದು ಭೀಮಾ ನದಿ ದಂಡಿ ಒಳಗೆ.
ಭೀಮಾ ನದಿ ದಂಡಿ ಮ್ಯಾಗೆ. ಹೌದು.
ಹಿಂಗೆ ಪದ ಹಚ್ಚಿದ್ರೆ ಅದಕ್ಕೊಂದು ಆಧಾರ ಸಿಗಬೇಕು, ಅದರೊಂದು ಇದು ಸಿಗಬೇಕು.
ಹೌದ್ರಿಪ್ಪ.
ಈಗ ಯಾವ ಊರಾಗ ಅಣ್ತಂಬ್ರನ್ನ ಕೊಂದ್ರು, ಯಾವ ಊರಾಗ ಆಯ್ತಿದ್ ಕತಿ?
ಹೌದು.
ಬರೀ ಕತಿ ಆಯ್ತಂದ್ರೆ ಕತಿನಿ ಹಂಗೆ ಹಂಗೆ
ಆಗಿದ ಘಟನೆ ಬೇಕರ್ಲ.
ಹಾಂ, ಆಗಿದ ಘಟನೆ ಇಂಥ ಊರಾಗ ಆಗ್ಯದ, ಇಂಥ ಊರಾಗ ಅಣ್ತಂಬ್ರನ್ನ ಬಸ್ ನ್ಯಾಯ ಬಂದದ, ಹಿಂಗೆ ಬಂಗಾರ ಸಂಬಂಧ ಹೊಡೆದಾನ ಅನ್ನೋದು ಯಾವ ಊರಾಗ ಐತಿ ಆಗ್ಯದ?
ಹೌದು.
ಕಟ್ಟು ಕತಿ ಇವು. ಹಾಂ
ಸತ್ಯ ಕತಿ ಬೇರೆ, ಕಟ್ಟು ಕತಿ.
ಹಾಂ
ಮನರಂಜನೆಗಾಗಿ ಹಂಗ.
ಹಾಂ, ಮನರಂಜನೆಗಾಗಿ ಹಾಡೋದಾಗ್ತದ.
ಇರ್ಲಿ ಬಿಡ್ರಿ ಅಣ್ಣ. ಹೌದು.
ಈಗ ಗಟ್ಟಿಗೆ ಹಚ್ಚಬೇಕಾದ್ರೆ ಒಂದು ಆದರ್ಶ ಸಿಗ್ಬೇಕು ಅದಕ್ಕೆ.
ಹೌದು.
ಮೊದಲೇ ಈಗ ನಮ್ಮ ಡೊಳ್ಳಿನ ಹಾಲು ಮತ್ತು ಪುರಾಣದೊಳಗೆ ಡೊಳ್ಳಿಗೆ ಹಾಲು ಮತ್ತು ಪುರಾಣಗಳು ಇಲ್ಲ ಹೇಳ್ತಾರೆ ಮೊದಲನೇ ಹಿರಿಯರು.
ಹೌದು. ಹೌದ್ರಿಪ್ಪ.
ಅವ್ರ ಬಾಯಿಲೆ ಅಂದಿದ್ದೆ ಖರೆ, ನಾನು ಹೇಳಿದ್ದೆ ಖರೆ, ಹಿಂಗೆ ಬಂದವು.
ಹೌದು.
ಮತ್ತು ನಾವಂತೂ ಹೇಳೋದು ಕೇಳೋದು ಯಾವಾಗೂ ಮಾಡಿಲ್ಲ.
ಹೌದು.
ಇಲ್ಲಿ ಬಾಗಲಕೋಟೆ ಐತಲ್ಲಿ ಸೀಮಿಕೇರಿ, ಅವಂಗ ಸೀಮಿಕೇರಿಗೆ ಹಾಡ್ಕಿದ್ದು ಬಾಗಲಕೋಟೆ ಇವಂಗ ಛತ್ರಾಮ್ ಕೋಟೆ.
ಹೌದು. ಹೌದು.
ಛತ್ರಾಮ್ ಕೋಟೆ ಅವಂಗ ನನಗೆ ಹಾಡ್ಕಿದ್ದು. ಅವ ಒಂದು ಪೂರಾ ಒಂದು ಸಂದಕ ಪುರಾಣ ತೊಗೊಂಡು ಬಂದಿದ್ದ.
ಹೌದ್ರಿಪ್ಪ.
ಅವಾಗ ನನಗೆ ನ್ಯಾಯ ಎದ್ರ ಕೈಲಾಗ ಬತ್ತಪ್ಪ ಅಂದ್ರ
ಎದ್ರ ಕಾಲಾಗ್ರಿ?
ಕಂಕಣ ಎರಡದವತ್ತು ನಾ ಹಾಡಿನಿ, 7 ಕಂಕಣದವ ತಮ್ಮ ಹಾಡ್ದ.
ಹೌದು. ಹೌದು ಹೌದು.
ಮಂದೆಲ್ಲ ಇದು ಸುಮ್ಮ ಕುಂಡ್ರಲಿಲ್ಲ ಕೇಳಕ್ಕೆ ಮಂದಿ.
ಹೌದು.
ಇವು ಎರಡು ಸಿದ್ಧಗಚ್ಚಿ ನಾವು ಹಾಡ ಚಾಲೂ ಮಾಡ್ಸೋಣಂದ್ರ ಅವ್ರು ನಮ್ಮನ್ನು ಕೇಳಿದ್ರು, ನೀವು ಕಬಲು ಮಾಡ್ತೀರಿ, ನಾ ಹೇಳಿ ಕಂಕಣ ಮಾತ್ರ ಎರಡೇ.
ಹೌದ್ರಿಪ್ಪ. ಹೌದು.
ಮತ್ತವ 7 ಕಂಕಣ ತೋರಿಸ್ತಾನ, 7 ಕಂಕಣ ಕಟ್ಟಿ ಕೆಳಗೆ ಹೋಗ್ಬೇಕ, ಅದಕ್ಕೆ ನಾವು ಒಪ್ಕೋತನ.
ಹೌದು.
ಅದಕ್ಕೆ 500 ರೂಪಾಯಿ ಕಟ್ಟಿದ್ರೆ ಅವ್ರು ಸೀಮಿಕೇರಿ ಅವ್ರು ಯಾರು ಖರೆ ಆಗ್ತದೆ ಅವ್ರನ್ನೇ ಇದು ಮಾಡುತ್ತೇಳಿ.
ಹೌದು ಹೌದ್ರಿಪ್ಪ.
ಪುರಾಣಕ್ಕೆ ಮಾತ್ರ ನಾನು ನಂಬಂಗಿಲ್ಲ, ಪುರಾಣ ಖರೆ ಇಲ್ಲ ಅಂತ ಹೇಳಿನೆ.
ಹೌದು.
ಅಂದಾಗ 110 ವರ್ಷದ ಒಬ್ಬ ಹಿರಿಯ ಮನುಷ್ಯ ಇದ್ದ.
ಹೌದು.
ಅವ ಬಂದು ಯಾನು ಹೇಳ್ತಾನೆ ಅದಕ್ಕೆ ನೀವು ಇಬ್ಬರು ಒಪ್ಕೋಬೇಕಂದ್ರೆ ಅವ್ರ ಕಮಿಟಿ ಅವರಲ್ಲಿ.
ಹೌದ್ರಿಪ್ಪ.
ಅವ್ನು ಪಟ್ ಪಟ್ ತೊಗೊಂಡು ಹೋಗಿ ಪಟ್ ಪಟ್ ಮೇಲೆ ಕುಂಡ್ಸ್ಕೊಂಡು ಹೊಲ್ದಾಗಿನ ತೊಗೊಂಡು ಬಂದರು.
ಹೌದು.
ಹೊಲ್ದಾಗಿನ ತೊಗೊಂಡು ಬಂದು ಸ್ಟೇಜಿನ ಮೇಲೆ ಬಂದರು.
ಹೌದು.
ಮುತ್ಯ ಕಂಕಣಿ ಎಸದಾವ ಹೇಳ್ರಿ ಅಂದ್ರೆ ಅವರು.
ಹೌದು.
ನಮಗೆ 110 ವರ್ಷ ಆಗ್ಯಾವ ಕರೆ, ನಾ ಎರಡೇ ಕಂಕಣ ನೋಡಿನಪ್ಪ, ಉಳಿದ ಕಂಕಣ ನನಗೆ ಕೋನಿಲ್ಲ ನಾವು.
ಹೌದು ಹೌದು.
ಮತ್ತು ಅದಕ್ಕೆ ಅವ ಒಪ್ಪಿಗೆ ಆಗಿದ್ದ, ಚಿತ್ರಮ್ಮ ಕೋಟೆಯವನು ಒಪ್ಪಿಗೆ ಆಗಿದ್ದ, ನಾನು ಒಪ್ಪಿಗೆ ಆಗೀನಿ.
ಹೌದು.
ಒಂದು ಹತ್ತಿ ಕಂಕಣ, ಒಂದು ಉಣ್ಣಿ ಕಂಕಣ, ಎರಡೇ ಕಂಕಣ ಖರಿ ಅದು.
ಹೌದ್ರಿಪ್ಪ.
ಆ ಪುರಾಣ ಎಲ್ಲ ಹೋಗಾಗ ಹೊಳ್ಯಾಗ ಹೋಗೋದು ಹೋಗೋ ಮಳ್ಳವತ್ತಂತ ಬೆದರಿಸ್ಬಿಟ್ಟಿನಿ.
ಹೌದು ಹೌದು.
ಹಿಂಗೂ ಪುರಾಣಗಳು ಸುಳ್ಳಾಗ್ತಾವೆ ಎಷ್ಟೋ ಮನಸ್ಸಿಗೆ ಬರ್ಲಂಗೆ ಮಾಡ್ಯಾರ ಈಗ ಪುರಾಣಗಳು.
ಹೌದು.
ಜೌರ್ಗೌಡ್ರಾದ್ರೂ ಯಾವ್ಯಾವ ಪ್ರಶ್ನೆ ಮಾಡಿಲ್ಲ.
ಹೌದ್ರಿಪ್ಪ.
ಹಾವಿನಾಳ ಚಂದ್ರ ಮುತ್ಯವ್ರು ಯಾವ್ಯಾವ ಪ್ರಶ್ನೆ ಮಾಡಿಲ್ಲ. ಕರ್ಜಿಗೆ ಹವಾನ ಯಾವ್ಯಾವ ಪ್ರಶ್ನೆ ಮಾಡಿಲ್ಲ.
ಅವು ಮಾಡ್ರು ಹಾಡ್ನಾಗೆ ಮಾಡ್ತಿದ್ರು.
ಹಾಡ್ನಾಗೆ ಏನ್ ಮಾಡ್ತೀರಿ ಮಾಡ್ತೀರ.
ಹೌದು.
ಕಲಂಬಡಿ ಕೋದಂಡಿ ಪ್ರಶ್ನೆ ಮಾಡಿಲ್ಲ, ನಂದರಿಗೆ ಹಿರಿಯಾನ ಮಾಡಿಲ್ಲ, ಎಲಕ್ ನೀಲವಾಯಿ ಮಾಡಿಲ್ಲ.
ಹೌದು.
ಎಂಥವ್ರೆಲ್ಲ ಮೊದಲು ಹಾಡವ್ರು ಯಾವ ಪ್ರಶ್ನೆ ಮಾಡಿಲ್ಲ. ಈ ಪ್ರಶ್ನೆ ಬಂದಿದ್ದು ಮಧುಗೊಂಡ ಮಹಾರಾಜರು ಕಂದ್ರಗಾಯಿ ಬೀರಿನ ಚಾಲು ಆಗ್ಯಾವು. ಈಗ ನಮಗೆ ಮಾತಾಡಂದ್ರೆ ನಾವು ಮಾತಾಡಿದ ಬಾಯ್ಪಟ್ಟು ಮಾಡಿಲ್ಲ. ನಾವು ಮಾತಾಡ್ಕೊಂಡು ಎಂದೂ ಮಾತಾಡಿ ಹಾಡಿಲ್ಲ. ನಮಗೆ ಬಂದಂಗೆ ನಾವು ಹಾಡ್ಕೊತ ಬಂದಿದ್ದೀವಿ. ಈಗೀಗ ನಮ್ಮ ಮಾಸ್ತರ್ ನಮ್ಮ ಕೂಡ ಬಂದ ಬಳಿಕ ಅವ್ರು ಮಾತಾಡಕ್ಕೆ ಚಾಲೂ ಮಾಡ್ಯಾರ. ನಾ ಅಂತೂ ಮಾತಾಡಂಗಿಲ್ಲ. ಪುರಾಣ ಪುಸ್ತಕ ತಂದವ್ರನ್ನವ್ರನ್ನ ಹೊಳಿಗೆ ಕಳ್ಸಿನ ನಾ ಕರೆ ಸತ್ಯ ಹೇಳ್ತೀನಿ. ಮತ್ತೆ ಅವೆಲ್ಲ ಸುಳ್ಳು ಆತಾವ, ಸಿದ್ದಕ್ಕೆ ನಿತ್ರ ಯಾವ ಖರೆ ಆಗೋದಿಲ್ಲ.
ಯಾ ಹಬ್ರಿ, ಯಾ ದೇವ್ರ ಉಣ್ತಾನ? ಕುರಿನೂ ಉಣಲ್ಲ, ಕಡಬನೂ ಉಣಲ್ಲ, ಹೆಂಗ್ ಬರ್ತಾವ ಅಡ್ಡ ಹತ್ರ.
ಅದಕ್ಕೆ ಹಬ್ಬಗಳು ಯಾವ 101 ಹಬ್ಬದಾವ ಅಂತ ಹೇಳ್ದೆ. ಇದು 112 ಹಬ್ಬದಾವು. 12 ಹಬ್ಬಿನೊಳಗೆ 160 ಹೆಣ್ಣು ಮಕ್ಕಳು, 60 ಗಂಡು ಮಕ್ಕಳು. ಹೆಣ್ಣು ಮಕ್ಕಳು ಹಬ್ಬದಾವು, ಗಂಡು ಮಕ್ಕಳು ಹಬ್ಬದಾವು. ಮತ್ತು ಇದ್ರಾಗ ಯಾವ್ದತ್ತು ಹೇಳ್ಬೇಕು ನಾವು? ಹಿಂಗೆ ಬರ್ತಾವ. ಕುರಿ ಒಂದೇ ಜಾಗದಾಗ ಹುಟ್ಟಿಲ್ಲ, ಮತ್ತು ಆದಿಗೊಂಡನ ಭೂಮಿ ಒಳಗೆ ಹುಟ್ಟ್ಯಾವ, ಪರಮಾತ್ಮನ ಜಡಿ ಒಳಗೆ ಹುಟ್ಟ್ಯಾವ ಅಂತ ಆದಿಗೊಂಡನ ಭೂಮಿಯಾಗ ಹುಟ್ಟ್ಯಾವ. ಅನೇಕ ನಮನೆ ಕುರಿ ಹುಟ್ಟ್ಯಾವ. ಯಾವ್ದು ಖರೆ ಮಾಡ್ತೀರಿ ನೀವು? ನನ್ನ ಪುರಾಣ ಖರೆ ಐತಿ ತಮ್ಮ, ನೀನು ಪುರಾಣ ಖರೆ ಐತಿವ. ಹಿಂಗೆ ಹತ್ತಿ ಜಗಳ ಆತಾವ, ಸಿದ್ಧಾಗಂಗಿಲ್ಲ. ಕಡೆಗೆ ಬಿಡ್ರಪ್ಪ, ಸುಮ್ ಬಿಡ್ರಿ, ಹಾಡ್ರಿ ಹಾಡ್ರಿ ಅನ್ನೋ ಪ್ರಶ್ನೆ ಬರ್ತದ. ಸುಮ್ಮ ಯಾವ ಬಾಯಿ ರಚನಾ ಚಂದ ಹೌಂದ ನಂಗೆ ಹಾಡ್ತಾನ ಅವನೇ ಶಾಣೆ.
ಅವನೇ ಶಾಣೆ ರೀ. ಹೌದು.
ಹೇಳ್ರಿ, ಕೇಳ್ತೀರಿ ಕರೆ, ಯಾವ ದಾಂಡಿಗೆ ಹತ್ತಂಗಿಲ್ರಿ ಕೇಳು. ಯಾವ ದಾಂಡಿಗೆ ಹಚ್ತೀರಿ ನೀವು?
ಈಗ ಅವ್ರ ಬಲ್ಲಿ ಯಾವ ಇರ್ತಾವಲ್ಲ ಅವ್ರ ದಾಂಡಿಗೆ ಹತ್ತವು, ನೀವು ಸುಮ್ ಹಾಡ್ರಿ.
ಹಿಂಗೆ ಬರ್ತದೆ.
ಹಾ, ಚಾಲೂ ಮಾಡ್ರಿ,
ಅವ್ರ ಬಲ್ಲಿ ಇದ್ದಿದ್ದು ದಾಂಡಿಗೆ ಹತ್ತವು, ನೀವು ಹಾಡ್ರಿ.
ಹಾಡ್ರಿ ಸುಮ್ ಹೇಳ್ರಿ.
ಹಂಗ ಹೇಳುದು ಕೇಳುದು ಈಗಿನ ಮಾಡ್ಯಾರ.
ಅದಕ್ಕೆ ನಾ ಒಂದೇ ಮಾತನ್ಯಾಗ ಮುಗಿಸ್ಬಿಟ್ಟಿನಿ.
ನಾವು ಹೇಳುದು ಕೇಳುದು ಯಾವಾಗಲೂ ಮಾಡಿಲ್ಲ.
ನಿಮಗ್ ಬರಲ್ಲ ತಂದ್ ಬಿಡ್ರಿ ಅದು ಅಷ್ಟೇ.
ಬಾರದೋ ಬಪ್ಪದೋ ಬಪ್ಪದೋ ತಪ್ಪ.